ಹಲೋ ಫ್ರೆಂಡ್ಸ್, ನಾನು ನಿಮ್ಮ Renuka Harish. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮ ಅತ್ತೆ ಏನೋ ಮಾಡ್ತಿದ್ದಾರೆ ತಿಂಡಿ ಚಳಿಗೆ, ಅದೇನು ಅಂತ ಕೇಳ್ಕೊಂಬರೋಣ ಬನ್ನಿ. ಅವ್ರ ಕೈಲೇ ಮಾ ಹೇಳಿಸ್ತೀನಿ ಏನು ಮಾಡ್ತಿದ್ದಾರೆ ಅಂತ. ಇದು ಈ ಥರ ನಮ್ಮ ಕಡೆ ಮಾಡಲ್ಲ, ಏನು ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ ಫ್ರೆಂಡ್ಸ್, ನನ್ನ ಮತ್ತೆ ಏನೋ ಇವತ್ತು ಚಳಿ ಏನೋ ಮಾಡ್ತಿದ್ದಾರೆ, ಅದನ್ನು ತೋರಿಸ್ತೀನಿ ನಿಮಗೆ. ನಾನು ಪಾಪನ ಮಲಗಿಸೋಕ್ಕೆ ಹೋಗಿದ್ದೆ, ಅಷ್ಟೊತ್ತೆಲ್ಲ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ಮಾಡ್ತಿದ್ರು, ಆದರೂ ಅವ್ರ ಕೈಲೇ ಹೇಳಿಸ್ತೀನಿ ಏನೇನು ಹಾಕಿದ್ದಾರೆ ಅದಕ್ಕೆ, ಏನದು ಅಂತ ತಿಂಡಿ ಏನದು ಅಂತ ಕೇಳಿ ಅವರೇ ಮಾತಾಡ್ತಾರೆ. ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಹಾಂ, ಇದೆಲ್ಲ ಹೆಂಗೆ ಮಾಡೋದು ಹೇಳ್ರಿ, ಏನೇನು ಹಾಕ್ಬೇಕು ಇದಕ್ಕೆ?
ಇಸ್ಕಿದ ಬೇಳೆ ಇಸಿಕೊಂಡು ಎಣ್ಣೇಲಿ ಕರ್ಕೊಂಡು ಅದಕ್ಕೆ ಕಡಲೆ ಹಾಕಿ, ಕಡಲೆ ಬೀಜ ಎಣ್ಣೇಲಿ ಕರ್ಕೊಂಡು ಆಮೇಲೆ ಒಗ್ಗರಣೆ ಸಾಸಿವೆ, ಬೆಳ್ಳುಳ್ಳಿ,
ಹ್ಞೂ ಹ್ಞೂ
ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಕಲಿಸ್ಬೇಕು.
ಅರಿಶಿನ ಪುಡಿ ಹಾಕಿ
ಅರಿಶಿನ ಪುಡಿ ಹಾಕಿ.
ಅಷ್ಟೇನಾ?
ಹ್ಞೂ.
ಫ್ರೆಂಡ್ಸ್, ನಮ್ಮ ಅತ್ತೆ ಗಾಬರಿಲಿ ಕ್ಯಾಮ್ರಾ ಮುಂದೆ ಹೇಳೋಕ್ಕೆ ಒಂಥರ ಪಟ್ಕೊಂಡ್ರು, ಸ್ವಲ್ಪ ಹೇಳಿದ್ರು. ನಾನು ಹೇಳ್ತೀನಿ, ಕಡಲೆ ಇದ್ಕಿದ ಕಡಲೆ ಬೀಜ, ಇದ್ಕಿದ ಬೇಳೆ, ಅವಲಕ್ಕಿ ಇಷ್ಟನ್ನು ಎಣ್ಣೆಲಿ ಹುರ್ಕೊಬೇಕು ಫ್ರೆಂಡ್ಸ್. ಕಡಲೆನ ಹಂಗೆ ಹಾಕೋಬೋದು. ಮತ್ತು ಎಣ್ಣೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಖಾರದ ಪುಡಿ, ಉಪ್ಪು ಇದನ್ನು ಎಣ್ಣೆಲಿ ಫ್ರೈ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಚಿನ್ಕುಳ್ಳಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ಇದರ ಹೆಸರು ಚಿನ್ಕುಳ್ಳಿ ಅಂತ. ನಮ್ಮ ಕಡೆ ಅಂತೂ ಈ ಥರ ಮಾಡಲ್ಲ.
ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಂಡು ಚಳಿಗೆ ಹಳ್ಳಿಗಳ ಕಡೆ ಈ ಥರ ಮಾಡ್ಕೊಂಡು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡು ಊಟದ ಜೊತೆಗೆ, ಇಲ್ಲಾಂದರೆ ಸ ಡೇ ಸಾಯಂಕಾಲ ಹೊತ್ತು ಕಾಫಿ ಟೀ ಜೊತೆಗೆ ಸ್ನ್ಯಾಕ್ಸ್ ಥರ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಹೇಗೆ ಮಾಡಿದ್ದಾರೆ ಅಂತ ಅಪ್ಲೋಡ್ ಮಾಡ್ತೀನಿ, ಮಾಡಿದ್ದೀನಿ ನೋಡಿ, ನೀವು ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ತಂದು ತಿನ್ನೋ ಬದಲು ಮನೇಲೇ ತಂದು ತಿನ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. Thank you friends.
Friends, ನಮ್ಮ ಕಡೆ ಎಲ್ಲ ಈ ಥರ ಮಾಡ್ಕೊಂಡು ತಿನ್ನಲ್ಲ ನಾವು, ಗೊತ್ತಿರಲಿಲ್ಲ ನನಗೆ ಈ ಥರ ಇದೆ ಅಂತ. ಬಟ್ ಅಂಗಡಿಗಳು ತಿಂದಿದ್ದೀವಿ, ಬಟ್ ಮನೇಲೇ ಮಾಡ್ಕೊಂಡು ತಿಂತಾರೆ ಅಂತ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿತ್ತು. ನಮ್ಮ ಅತ್ತೆ ಈ ಥರದ್ದೆಲ್ಲ ಏನಾದರೂ ಒಂದು ಮಾಡ್ತಾಯಿರ್ತಾರೆ, ನನಗೆ ಆ ಥರ ಎಲ್ಲ ಬರೋಲ್ಲ, ಮಾಡ್ತಾರೆ. ಬಟ್ ನೋಡ್ಕೊಂಡಿದ್ದೀನಿ, ಯಾವತ್ತೂ ಮಾಡಿಲ್ಲ, ಅವರೇ ಜಾಸ್ತಿ ಮಾಡೋದು ಅಡುಗೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋಕ್ಕೆ, ಊಟದ ಜೊತೆ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ಥರ ನಾವು ಮಾಡ್ಕೊಂಡು ತಿಂದಿದ್ದೀವಿ ಅಂತ ಅಂತ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಚ ಹೇಗಿದೆ ಅಂತ ಕಮೆಂಟ್ ಮಾಡಿ. ಎಲ್ಲರದು ಊಟ ಆಯಿತು ಫ್ರೆಂಡ್ಸ್. ನಾನು ಊಟ ಮಾಡಿದೆ, ನಮ್ಮ ಅತ್ತೆ ಎಲ್ಲೋ ಹೋಗಿದ್ರು, ನಾನು ಊಟ ಮಾಡಿದೆ. ಊಟದ ಜೊತೇಲಿ ನೆಂಚ್ಕೊಂಡು ಇದನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತಿಂದು ನೋಡಿ ಒಂದ್ಸರಿ ಮಾಡಿಕೊಂಡು ಮನೇಲಿ. ನಮ್ಮ ಅತ್ತೆಗೂ ಊಟ ಹಾಕ್ಕೊಟ್ಟು ತಿಂದರು, ಊಟ ಎಲ್ಲರದು ಆಯಿತು.
ಚೆನ್ನಾಗಿತ್ತು. ಬೇಳೆ ಸಾರು, ಅನ್ನ, ಮುದ್ದೆ ಜೊತೆಗೆ ಚಿನ್ನಕೊಳ್ಳಿ ತಿ ಜೊತೆಗೆ ಚಿನ್ನಕೊಳ್ಳಿ ತಿಂದು ತುಂಬ ಚೆನ್ನಾಗಿತ್ತು. ಇದು ಟೇಸ್ಟ್ ತುಂಬ ಚೆನ್ನಾಗಿದೆ. ಮನೇಲಿ ಒಂದ್ಸರಿ ನೀವು ಟ್ರೈ ಮಾಡಿ. ಚಳಿಗೆ ಚಳಿಗೆ ಅಂತ ಅಲ್ಲ, ಯಾವಾಗಲೂ ಮಾಡಿಟ್ಕೊಂಡ್ರೆ ಊಟದ ಜೊತೆಗೆ ತಿನ್ಬೋದು, ಬೇಜಾರಾದಾಗ ತಿನ್ಬೋದು, ಕಾಫಿ ಟೀ ಜೊತೆಗೆ ತಿನ್ಬೋದು. ಯಾರಾದರೂ ಗೆಸ್ಟ್ ಬಂದಾಗ ಸ್ವಲ್ಪ ಹಿಂಗೆ ಕೊಟ್ಟು ಕೊಟ್ಟರೆ ಜೊತೆಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅವ್ರಿಗೆ.
ಆ್ಯಂಡ್ ಹೊರಗಡೆ ಫುಡ್ ತಂದು ತಿನ್ನೋದಕ್ಕಿಂತ ಮನೇಲೇ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ದಯವಿಟ್ಟು ಹೊರಗಡೆ ಫುಡ್, ಜಂಕ್ ಫುಡ್ಸ್ ಕೊಡಲೇಬೇಡಿ. ಈಗ ವೈರಲ್ ಆಗ್ತಿದೆ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ, ಮಕ್ಕಳಿಗೆ ಎಷ್ಟು ಕಾಯಿಲೆ ಬರ್ತಿದೆ ಹೊರಗಡೆ ಜಂಕ್ ಫುಡ್ಸ್ ತಿಂದು ಅಂತ. ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ, ಆಟ ಆಡ್ತಿರ್ತಾರೆ, ಹೊರಗಡೆ ಫುಡ್ನ ಮರ್ತು ಬಿಡ್ತಾರೆ, ಕೇಳೋದೇ ಇಲ್ಲ. ಅದ್ರ ಅದಕ್ಕೋಸ್ಕರ ಮನೇಲೇ ಈ ಥರ ತಿಂಡಿಗಳನ್ನ ಮಾಡಿಕೊಟ್ರೆ ಮಕ್ಕಳು ಹೊರಗಡೆ ತಿಂಡಿ ತಿನ್ನೋಕ್ಕೂ ಆಸೆ ಪಡೋಲ್ಲ. ಸೊ ದಯವಿಟ್ಟು ಕೇಳ್ಕೊತಾ ಇದ್ದೀನಿ, ಮ ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ ಮಕ್ಳಿಗೋಸ್ಕರ ಮಕ್ಳಿಗೋಸ್ಕರ. ತುಂಬ ಚೆನ್ನಾಗಿತ್ತು ಚಿನ್ಕೊಳ್ಳಿ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ನೀವು ಒಮ್ಮೆ ಟ್ರೈ ಮಾಡಿ ಮನೇಲಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you so much friends.